ಎಲ್ಲರೂ ಕೂಡ ಕೇಳಿರ್ತೀರ ಅನೇಕ ಮಹಿಮೆಗಳು. ಒಬ್ಬೊಬ್ಬರ ಬಾಯಲ್ಲಿ ಕೇಳಿದ್ರೆ ಎಷ್ಟೆಷ್ಟೋ ಮಹಿಮೆಗಳು. ರಾಯರು ಹೀಗೆ ಅನುಗ್ರಹ ಮಾಡಿದ್ರು, ರಾಯರು ಹೀಗೆ ಅನುಗ್ರಹ ಮಾಡಿದ್ರು ಅಂತಾನೆ ನಾವು ಕೇಳ್ತೀವಿ. ರಾಯರು ಅಂದ್ರೆ ಅನುಗ್ರಾಹಕ ಶಕ್ತಿ ಅಂತಲೇ ಅದಕ್ಕೆ ಅರ್ಥ. ಹಾಗೆ ಆ ಮಹಾಮಹಿಮರ ಒಂದು ಪವಾಡದ ಚಿಂತನೆಯನ್ನ ಮಾಡೋಣ. ಸಾವಿರದ ಒಂಬೈನೂರ ನಲವತ್ತೊಂದು ನಲವತ್ತ ಎರಡನೇ ಇಸ್ವಿಯ ಸಮಯ. ಆವಾಗ ಇನ್ನು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿರಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಚೆನ್ನೈಯಲ್ಲಿ ದೊಡ್ಡ ಉದ್ಯಮಿಗಳು ರಾಮನಾಥ ಚೆಟ್ಟಿಯಾರ್ ಅಂತ. ಚೆಟ್ಟಿಯಾರ್ ಅಂತಂದ್ರೆ ಚೆನ್ನೈಯಲ್ಲಿ ದೊಡ್ಡ ಹೆಸರು. ಅವ್ರಿಗೆ ಏನಪ್ಪಾ ಅಂತಂದ್ರೆ ಒಂದು ಸಮಸ್ಯೆ ಆಗಿರತ್ತೆ. ಹೃದಯದಲ್ಲಿ ಒಂದು ಗಡ್ಡೆ, ಹೃದಯಕ್ಕೆ ಅಂಟ್ಕೊಂಡ ಹಾಗೆ ಆ ಗಡ್ಡೆ ಬೆಳೆದು ಬಿಟ್ಟಿರತ್ತೆ. ಬೆಳೆದಾಗ ಏನು ಅಂತಂದ್ರೆ ಎಷ್ಟೋ ಜನ ವೈದ್ಯರ ಹತ್ರ ಹೋಗಿ ತೋರಿಸ್ತಾರೆ, ಎಷ್ಟೋ ಕಡೆ ಹಣಗಳನ್ನೆಲ್ಲ ಖರ್ಚು ಮಾಡ್ತಾರೆ, ವಿದೇಶಕ್ಕೆಲ್ಲ ಹೋಗಿ ಬರ್ತಾರೆ. ಆ ಕಾಲಕ್ಕೇನೆ ಅಷ್ಟು ಶ್ರೀಮಂತರವರು. ಹೋಗಿ ಬಂದಾಗ ಏನು ಅಂತಂದ್ರೆ, ಎಲ್ಲಿ ಹೋದ್ರೂನು ಡಾಕ್ಟರ್ ಹೇಳೋ ಮಾತು ಒಂದೇ, ನೋಡಿ ನಾವು ಆಪರೇಷನ್ ಮಾಡ್ತೀವಿ, ಎಲ್ಲಿ ಸಮಸ್ಯೆ ಎಲ್ಲಿ ಗಡ್ಡೆ ಬೆಳೆದಿದೆ ಅಂತ ನನಗೆ ಗೊತ್ತು, ನಾವು ಆಪರೇಷನ್ ಮಾಡ್ತೇವೆ, ಆದ್ರೆ ಅದು ಸಕ್ಸಸ್ ಆಗತ್ತೆ ಅಂತ ನಮಗೆ ನಿಶ್ಚಯ ಇಲ್ಲ. ದೃಢವಾಗಿ ಅದನ್ನ ಮುಗಿಯತ್ತೆ, ಅದನ್ನ ಮುಗಿಸ್ಕೊಂಡು ನಾವು ನಿಮ್ಮನ್ನ ಸುರಕ್ಷಿತವಾಗಿ ಮನೆಗೆ ಕಳಿಸ್ತೀವಿ ಅನ್ನೋ ಭರವಸೆಯನ್ನ ಕೊಡಲ್ಲ. ಈ ಧೈರ್ಯ ಇತ್ತು, ನಮ್ಮ ಈ ಮಾತಿಗೆ ನಿಮ್ಮ ಒಪ್ಪಿಗೆ ಇತ್ತು ಅಂತಂದ್ರೆ ಅವಶ್ಯವಾಗಿ ನೀವು ಆಪರೇಷನ್ಗೆ ಬರಬಹುದು, ನಾವು ಶಸ್ತ್ರಚಿಕಿತ್ಸೆ ಮಾಡ್ತೇವೆ, ಆವಾಗ ನೀವು ಬದುಕಿದ್ರೆ ಬದುಕ್ತೀರಿ, ಇಲ್ಲಾಂದ್ರೆ ಪ್ರಾಣ ಹೋಗ್ತಕ್ಕಂತಹ ಸಂದರ್ಭಗಳು ಕೂಡ ಇದ್ದಾವೆ ಅಂತ ಹೇಳಿ ಡಾಕ್ಟರ್ ಒಂದೇ ಮಾತಲ್ಲಿ ಶರ ಬರೆದು ಬಿಡ್ತಾರೆ, ಹಿಂಗಾಗತ್ತೆ ಅಂತ ಹೇಳಿ. ವೈದ್ಯರೇ ಇಷ್ಟು ಮುಕ್ತವಾಗಿ ನೀವು ಬದುಕಬಹುದು, ಬದುಕದೇ ಇರಬಹುದು ಅಂತ ಅವ್ರು ಹೇಳಿ ಆದ್ಮೇಲೆ ಇನ್ನೇನು ಹೋಗಿ ಹೋಗಿ ಅವ್ರ ಕೈಯಲ್ಲಿ ಪ್ರಾಣವನ್ನ ಕೊಡ್ಲಿ ನಾನು, ನನ್ನ ಕೈಯಲ್ಲಿ ಇದು ಸಾಧ್ಯ ಇಲ್ಲ ಅಂತ ಹೇಳಿ ರಾಮನಾಥ ಚೆಟ್ಟಿಯಾರರು ತಾವು ಮತ್ತೆ ತಮ್ಮ ಮದ್ರಾಸ್ ಪಟ್ಟಣಕ್ಕೆ ಬಂದು ಬಿಡ್ತಾರೆ. ಬಂದು ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅದಕ್ಕೆ ತಕ್ಕ ಹಾಗೆ ಏನಾಗತ್ತೆ ಅಂತಂದ್ರೆ ಅವ್ರಿಗೊಬ್ಬ ಸಾತ್ವಿಕರ ಪರಿಚಯ ಇರುತ್ತೆ. ಅವ್ರ ಹೆಸರು ಕೃಷ್ಣಾಚಾರ್ಯರು ಅಂತ ಹೇಳಿ. ಕೃಷ್ಣಾಚಾರ್ಯ ಏನ್ ಮಾಡ್ತಾರೆ ಅಂತಂದ್ರೆ ಹಾಗೆ ಇವರ ಭೇಟಿಗೆ ಬರ್ತಾ ಇರ್ತಾರೆ. ಒಂದು ಬಾರಿ ಹೀಗೆ ಇವ್ರದೆಲ್ಲ ಶಸ್ತ್ರಚಿಕಿತ್ಸೆಗೆ ವಿಚಾರಣೆ ಮಾಡ್ಕೊಂಡ್ ಬರ್ಲಿಕ್ಕೆ ಅಂತ ಹೋದಾಗ ಬಂದಿರ್ತಾರೆ. ಬಂದಾಗ ಕೃಷ್ಣಾಚಾರ್ಯ ಭೇಟಿ ಆಗ್ತಾರೆ. ಭೇಟಿಯಾದಾಗ ಏನಾಗತ್ತೆ ಅಂತಂದ್ರೆ ಇವ್ರ ಮುಖ ಸಪ್ಪಿಗೆ ಬಾಡಿರತ್ತೆ. ಯಾಕೆ ಚೆಟ್ಟಿಯಾರ್ರೆ, ಏನಾಯ್ತು ನಿಮ್ಗೆ ಸಮಸ್ಯೆ, ನೀವೇನೋ ನೋಡಿದ್ರೆ ಯಾಕೋ ಏನೋ ಚಿಂತೆಯಲ್ಲಿ ಬಳಲ್ತಾ ಇರೋ ಹಾಗಿದ್ಯಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ಹೀಗೆ ಹೃದಯದಲ್ಲಿ ಗಡ್ಡೆ ಆಗಿದೆ, ಎಷ್ಟೋ ಕಡೆ ವಿಚಾರಿಸಿದೆ, ಯಾವ ವೈದ್ಯರು ಕೂಡ ನಿಮ್ಮನ್ನ ನಾವು ಆಪರೇಷನ್ ಮಾಡಿ ಬದುಕಿಸ್ತೀವಿ ಅಂತ ಭರವಸೆಯನ್ನ ಕೊಡ್ತಾ ಇಲ್ಲ, ಇದಕ್ಕೆ ಬಹಳ ಚಿಂತೆ ಮನಸ್ಸಿಗೆ ಹತ್ತು ಬಿಟ್ಟಿದೆ ನೋಡ್ರಿ ಆಚಾರ್ಯ, ಏನ್ ಮಾಡ್ಬೇಕು ಅಂತ. ನಾನೊಂದು ಹೇಳ್ತೇನೆ, ನೀವು ಮಾಡ್ಲಿಕ್ಕೆ ಸಿದ್ಧರಿದ್ದೀರಾ ಅಂತ ಕೇಳ್ತಾರೆ ಆಚಾರ್ಯ. ಆಯ್ತು ಹೇಳಿ ನೋಡೋಣ ಯಾವ್ದು. ನೋಡ್ರಿ, ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಅಂತಿದ್ದಾರೆ, ಮಂತ್ರಾಲಯದಲ್ಲಿ ಅವರ ಬೃಂದಾವನ ಇದೆ, ದಿವ್ಯವಾಗಿರತಕ್ಕಂಥ ಕ್ಷೇತ್ರ. ಆ ರಾಯರನ್ನು ನೀವು ನಂಬಿದ್ರೆ ನಿಮ್ಮ ರೋಗ ಪರಿಹಾರ ಆಗತ್ತೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಇವ್ರು ಹೇಳ್ತಾರೆ, ಏನ್ ಮಾತಾಡ್ತಾ ಇದ್ದೀರಿ ಆಚಾರ್ಯ, ನನಗೂ ನಂಬಿಕೆ ಇದೆ, ಆದ್ರೆ ಯಾವತ್ತೂ ಆಗಿ ಹೋದವರು ಅವರೆಲ್ಲ, ನೂರಾರು ವರ್ಷಗಳ ಕೆಳಗೆ ಅವರ ವೃಂದಾವನ ಆಗಿದೆ. ಅಂಥದ್ರಲ್ಲಿ ಬಂದು ಇವತ್ತು ನಮ್ಮ ಯಾವುದೋ ಹೃದಯದಲ್ಲಿರ್ತಕ್ಕಂಥ ರೋಗವನ್ನ ಪರಿಹಾರ ಮಾಡ್ತಾರೆ ಅಂತ ನಾವು ನಂಬಲಿಕ್ಕೆ ಹೆಂಗ್ ಸಾಧ್ಯ? ಅದನ್ನ ಅವ್ರು ಬಂದು ಮಾಡ್ಲಿಕ್ಕಾದ್ರೂ ಹೇಗ್ ಸಾಧ್ಯ? ಹೋಗಿಸ್ಲಿಕ್ಕೆ ಹೇಗ್ ಸಾಧ್ಯ? ಎಂತೆಂತ ದೊಡ್ಡ ದೊಡ್ಡ ವೈದ್ಯರೇ ಕೈ ಚೆಲ್ಲಿ ಕೂತಿದ್ದಾರೆ. ಎಲ್ಲೋ ಎಂದೋ ವೃಂದಾವನ ಆಗಿರ್ತಕ್ಕಂಥ ರಾಯರು ಬಂದು ರಕ್ಷಣೆ ಮಾಡ್ತಾರೆ, ಪರಿಹಾರ ಮಾಡ್ತಾರೆ ಅಂತಂದ್ರೆ ನನಗೆ ಯಾಕೋ ಇದ್ರಲ್ಲಿ ನಂಬಿಕೆ ಚೂರು ಬರ್ತಾ ಇಲ್ಲ ಅಂತ ಚೆಟ್ಟಿಯಾರು ಅವ್ರಿಗೆ ಉತ್ತರ ಕೊಡ್ತಾರೆ. ಅದಕ್ಕೆ ಕೃಷ್ಣಾಚಾರ್ಯ ಹೇಳ್ತಾರೆ, ನೋಡ್ರಿ, ನೀವು ಬೇರೆ ಬೇರೆ ಪ್ರಾಂತ್ಯಗಳಿಗೆ, ಬೇರೆ ಬೇರೆ ಸ್ಥಳ ದೇಶಗಳಿಗೆಲ್ಲ ಹೋಗಿದ್ದೀರಿ ಶಸ್ತ್ರಚಿಕಿತ್ಸೆಗೆ ಅಂತ ಹೇಳಿ, ಸಾವಿರಾರು ರೂಪಾಯಿ, ಹತ್ತಿಪ್ಪತ್ತು ಸಾವಿರ ಆ ಕಾಲಕ್ಕೆ ಖರ್ಚಾಗಿದೆ. ಅಂತಹದ್ರಲ್ಲಿ ನಮ್ಮ ರಾಯರು ಯಾವ ಧನವನ್ನ ಬೇಡೋದಿಲ್ಲ. ಅವ್ರಿಗೆ ಬೇಕಾಗಿದ್ದೊಂದೇ, ಪರಿಶುದ್ಧವಾಗಿರ್ತಕ್ಕಂಥ ಭಕ್ತಿಯಿಂದ ಸೇವೆ ಮಾಡಿ. ಹಂಗ ಸೇವೆ ಮಾಡಿದ್ರೆ ನಿಮ್ಗೆ ಅವ್ರ ಅನುಗ್ರಹ ಮಾಡ್ತಾರೆ, ಇನ್ಯಾವುದನ್ನು ಕೂಡ ರಾಯರು ನಿಮ್ಮಿಂದ ಬಯಸಲ್ಲ ಅಂತ ಹೇಳಿ ಒಂದೇ ಮಾತು ಹೇಳ್ತಾರೆ. ನಿಮಗೆ ಇದ್ರಲ್ಲಿ ಒಪ್ಪಿಗೆ ಇದ್ರೆ ನಾನ್ ನಿಮಗೆ ಸಹಕಾರ ಕೊಡ್ತೀನಿ, ಇಲ್ಲ ಇದನ್ನ ಮಾಡ್ಲಿಕ್ಕಾಗಲ್ಲ ಅಂದ್ರೆ ಬಿಟ್ಬಿಡ್ರಿ, ಕೊನೆ ಒಂದು ಪ್ರಯತ್ನ ಅಂತ ಮಾಡ್ರಿ, ಏನೇನೋ ತೋರಿಸಿದ್ದೀರಿ, ರಾಯರದೊಂದು ಸೇವೆ ಮಾಡ್ರಿ ನೀವು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಚೆಟ್ಟಿಯಾರ್ ಏನ್ ಮಾಡ್ತಾರೆ ಅಂದ್ರೆ, ಹ್ಞೂ ಆಯ್ತು, ಆಗಿದ್ದಾಗಿ ಹೋಗ್ಲಿ, ರಾಯರ ಸೇವೆಯನ್ನ ಮಾಡ್ತೇನೆ ನಾನು ಅಂತ ಹೇಳಿ ಹೇಳ್ಕೊಂಡಾಗ ಆ ಕೃಷ್ಣಾಚಾರ್ಯ ಹತ್ರ ಒಪ್ಕೊಳ್ತಾರೆ. ಆವಾಗ ಕೃಷ್ಣಾಚಾರ್ಯ ಏನ್ ಮಾಡ್ತಾರೆ ಅಂತಂದ್ರೆ, ಅವ್ರ ಹತ್ರ ರಾಯರ ಮೃತ್ತಿಕೆ ಇರತ್ತೆ, ಮೂಲ ಮೃತ್ತಿಕೆ. ಮೃತ್ತಿಕೆ ಅಂತಂದ್ರೆ ಮಂತ್ರಾಲಯದಲ್ಲಿ ಆ ಮೃತ್ತಿಕಾ ಸಂಗ್ರಹಣ ಅಂತ ಮಾಡ್ತಾರೆ. ರಾಯರ ಬೃಂದಾವನಕ್ಕೆ ಸ್ಪರ್ಶ ಮಾಡಿಸ್ಬೇಕು ಅಂತ ಹೇಳಿ ಶುದ್ಧವಾದ ಕ್ರಮದಲ್ಲಿ ಮಣ್ಣನ್ನ ತಗೊಂಡು ಬಂದು ರಾಯರ ಬೃಂದಾವನದ ಮೇಲೆ ಇಟ್ಟು ಶಾಲಿಗ್ರಾಮಾದಿಗಳನ್ನ ಅದರ ಮೇಲೆ ಇಟ್ಟು ವೇದ ಮಂತ್ರಗಳಿಂದ ಅದರ ಅಭಿಮಂತ್ರಣೆ ಮಾಡ್ತಾರೆ. ಅದನ್ನೇ ರಾಯರ ಮೃತ್ತಿಕೆ ಅಂತ ಬಂದ ಭಕ್ತರಿಗೆ ಕೊಡ್ತಕ್ಕಂಥದ್ದು. ಅದನ್ನ ಯಾರ್ಯಾರು ಸೇವನೆ ಮಾಡ್ತಾರೋ, ಮೃತ್ತಿಕಾ ಜಲಪಾನವನ್ನ ಯಾರು ಮಾಡ್ತಾರೋ ಅವರ ಹೊಟ್ಟೆಲಿರ್ತಕ್ಕಂತಹ ತಸ್ಯ ಕುಕ್ಷಿಗತಾಹ ದೋಷಾಹ ಸರ್ವೇ ನಶ್ಯಂತಿ ತತ್ಕ್ಷಣ ಅಂತ ಅಪ್ಪಣ್ಣಾಚಾರ್ಯ ಹೇಳ್ತಾರೆ. ಅಂಥ ಮೃತ್ತಿಕೆಯನ್ನ ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಆ ಚೆಟ್ಟಿಯಾರ ಮನೆಗೆ ತಂದು ಕೊಡ್ತಾರೆ. ರಾಯರ ಮೂಲ ಮೃತ್ತಿಕೆ, ರಾಯರ ಒಂದು ಪುಟ್ಟ ಭಾವಚಿತ್ರವನ್ನ, ರಾಯರ ಮಂತ್ರಾಕ್ಷರನ್ನ ತಗೊಂಡು ಬರ್ತಾರೆ. ನೀವೆಲ್ಲ ರಾಯರಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಚಿತ್ರವನ್ನ ಇಡ್ರಿ, ಅದರ ಮುಂದೆ ತುಪ್ಪದ ದೀಪವನ್ನ ಭಕ್ತಿಯಿಂದ ಹಚ್ಚಿ ರಾಯರ ಪ್ರದಕ್ಷಿಣೆಯನ್ನ ಹಾಕಿ ರಾಯರ ಮಂತ್ರಾಕ್ಷರನ ತಲೆ ಮೇಲೆ ಧಾರಣೆ ಮಾಡಿ ರಾಯರ ಮೃತ್ತಿಕೆಯನ್ನ ಚೂರು ನೀರಲ್ಲಿ ಬೆರೆಸ್ಕೊಂಡು ನೀವು ಅದನ್ನ ತೀರ್ಥದ ಹಾಗೆ ಸೇವನೆ ಮಾಡ್ಬೇಕು ಅಂತ ಹೇಳಿ ಆ ಪೂಜಾ ಕ್ರಮವನ್ನೆಲ್ಲ, ರಾಯರ ಸೇವಾ ಕ್ರಮವನ್ನೆಲ್ಲ ಕೃಷ್ಣಾಚಾರ್ಯರು ಅವ್ರಿಗೆ ವಿವರಣೆ ಮಾಡ್ತಾರೆ. ಆಯ್ತು ಅಂತ ಹೇಳಿ ವಿಶೇಷ ಏನು ಅಂದ್ರೆ, ಅವರು ಆ ರಾಯರ ಮೃತ್ತಿಕೆ ಮಂತ್ರಾಕ್ಷತೆ ಅವರ ಚಿತ್ರವನ್ನ ತಂದಿರತಕ್ಕಂತಹ ದಿವಸ ಗುರುವಾರ. ಗುರುಗಳು ಮನೆಗೆ ಅನುಗ್ರಹ ಮಾಡ್ಲಿಕ್ಕೆ ಅವತ್ತಿನ ದಿವಸನೇ ಬಂದಿರ್ತಾರೆ. ರಾಯರ ವಾರ ಅಂದ್ರೆ ಗುರುವಾರ. ಗುರುವಾರ ದಿವಸ ರಾಯರ ಮನೆಗೆ ಬರ್ತಾರೆ. ಆಯ್ತು ಅಂತ ಹೇಳಿ ಏನ್ ಮಾಡ್ತಾರೆ ಅಂತಂದ್ರೆ, ಕೃಷ್ಣಾಚಾರ ಕೊಟ್ಟು ಹೋದ್ಮೇಲೆ ಅವತ್ತಿನ ದಿವಸ ಸಂಜೆ ದೇವರ ದೀಪವನ್ನು ಹಚ್ಚಿ ಅವರ ಮನೆಯ ಮಧ್ಯದಲ್ಲಿ ರಾಯರ ಚಿತ್ರಪಟವನ್ನಿಟ್ಟು ಭಕ್ತಿಯಿಂದ ತುಪ್ಪದ ದೀಪಗಳನ್ನು ಹಚ್ತಾರೆ. ಹಚ್ಚಿ ರಾಯರಿಗೆ ಒಂದಿಷ್ಟು ಪ್ರದಕ್ಷಿಣೆ ಹಾಕ್ತಾರೆ. ಅನಾರೋಗ್ಯ ಬಾಧಿಸ್ತಾ ಇರತ್ತೆ, ರಾಯರಿಗೆ ಪ್ರದಕ್ಷಿಣೆ ಹಾಕ್ತಾರೆ. ಪ್ರದಕ್ಷಿಣೆಯನ್ನ ಹಾಕಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ರಾಯರೇ, ಕೃಷ್ಣಾಚಾರ್ಯ ಮಾತು ಹೇಳಿದ್ದಾರೆ, ನಾನು ಭಕ್ತಿಯಿಂದ ನಿಮ್ಮನ್ನ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ನೀವೇ ನನಗೆ ಅನುಗ್ರಹವನ್ನ ಮಾಡ್ಬೇಕು, ಈ ರೋಗವನ್ನ ಪರಿಹಾರ ಮಾಡ್ಬೇಕು, ಇನ್ನು ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೆ, ದಯವಿಟ್ಟು ನೀವು ಅನುಗ್ರಹವನ್ನ ಮಾಡಿ ಅಂತ ಹೇಳಿ ಹೃದಯ ತುಂಬಿ ಪ್ರಾರ್ಥನೆ ಮಾಡ್ತಾರೆ. ರಾಯರ ಹತ್ರ ಹೋಗಿ ಮಲಗ್ತಾರೆ. ಮಲಗಿದಾಗ ಮರುದಿವಸ ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆ ಆ ಸಮಯದಲ್ಲಿ ಕನಸು.
ಒಂದೊಳ್ಳೆ ಕನಸು. ಏನಪ್ಪಾ ಅಂತಂದ್ರೆ, ರಾಯರ್ ಬಂದಿರ್ತಾರೆ ಕನಸಲ್ಲಿ. ಆ ಕಾವಿಯ ಬಟ್ಟೆಯನ್ನ ಧಾರಣೆ ಮಾಡಿ ದಂಡ ಕಮಂಡಲುಗಳನ್ನ ಹಿಡ್ಕೊಂಡಿರ್ತಕ್ಕಂತಹ ರಾಯರ್ ಬಂದು ಹೇಳ್ತಾರೆ, ಚೆಟ್ಟಿಯಾರೇ, ನಾವು ಎಷ್ಟೆಷ್ಟೋ ಭಕ್ತರಿಗೆ ಅನುಗ್ರಹವನ್ನು ಮಾಡಿದ್ದೇವೆ, ನಮ್ಮ ಹತ್ರ ಸೇವೆಗೆ ಅಂತ ಅನೇಕ ಜನ ಭಕ್ತರು ಬರ್ತಾರೆ, ನೀವು ಕೂಡ ನಮ್ಮ ಮೇಲೆ ನಂಬಿಕೆ ಇದ್ದಿಲ್ಲ, ಆದ್ರೆ ಕೃಷ್ಣಾಚಾರ್ಯ ಹೇಳಿರೋ ಮಾತನ್ನ ಕೇಳಿ ಸೇವೆಯನ್ನ ಮಾಡ್ತಾ ಇದ್ದೀರಿ, ನೀವು ಉದ್ಧಾರ ಆಗ್ತಕ್ಕಂತಹ ಜೀವಿ, ಧನ್ಯ ಜೀವಿ ನೀವು, ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಅಂತಲೇ ನಾವು ಬಂದಿದ್ದೀವಿ, ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ, ನೀವು ಇಂದಿನ ದಿವಸ ಬೆಳಿಗ್ಗೆ ಎದ್ದಾದ್ಮೇಲೆ ಎಲ್ಲ ಪೂಜಾದಿಗಳನ್ನ ಮುಗಿಸಿ ನಿಮ್ಮ ವೈದ್ಯರನ್ನ ಭೇಟಿಯಾಗಿ ಅಂತ ಹೇಳಿ ಹೇಳ್ತಾರೆ. ಅದ್ರ ಜೊತೆ ಇನ್ನೊಂದು ಹೇಳ್ತಾರೆ, ನಿಮ್ಮ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಏನೂ ತೊಂದರೆ ಆಗೋದಿಲ್ಲ, ಒಂದು ಬಾರಿ ಅಲ್ಲ ಅನೇಕ ಬಾರಿ ಶಸ್ತ್ರಚಿಕಿತ್ಸೆ ಆಗತ್ತೆ ಅಂತ ರಾಯರೇ ಮುಂದಿ ಮುಂಚಿತವಾಗಿ ಹೇಳ್ಬಿಡ್ತಾರೆ, ಭವಿಷ್ಯ ಹೇಳ್ಬಿಡ್ತಾರೆ ರಾಯರು. ಅವರಿಗೆ ಆನಂದವೋ ಆನಂದ, ಕಣ್ಣು ಬಿಟ್ಟು ನೋಡ್ತಾರೆ. ಉಷಕ್ಕಾಲದಲ್ಲಿ ಬಂದಿರತಕ್ಕಂತಹ ಸ್ವಪ್ನ, ಬೆಳಗ್ಗೆ ಬೆಳಗಿನ ಜಾವ ಬೀಳ್ತಕ್ಕಂತಹ ಸ್ವಪ್ನಗಳು ಸತ್ಯ ಆಗತ್ತೆ ಅಂತ ಒಂದು ನಂಬಿಕೆ. ಆ ಕ್ರಮದಲ್ಲಿ ರಾಯರೇ ಬಂದಿದ್ದಾರೆ. ಹಿಂದಿನ ದಿವಸ ಅಷ್ಟೇ ಪ್ರಾರ್ಥನೆ ಮಾಡಿದ್ದು, ಮರುದಿವಸ ಬೆಳಗ್ಗೆ ರಾಯರು ಬಂದ್ಬಿಟ್ರು, ಅನುಗ್ರಹ ಮಾಡಿದ್ರು. ಆಯ್ತು ಅಂತ ಹೇಳಿ ಬೆಳಿಗ್ಗೆ ಎಲ್ಲ ಕೃತ್ಯಗಳನ್ನು ಮುಗಿಸ್ಕೊಂಡು ಅವರು ವೈದ್ಯರ ಹತ್ರ ಹೋಗ್ತಾರೆ. ವೈದ್ಯರು ಕೂಡ ಓ ಆಯ್ತು ಮಾಡಬಹುದು ಅಂತ ಇವ್ರು ಹೇಳಿ ಆದ್ಮೇಲೆ ವೈದ್ಯರು ನಿಶ್ಚಯ ಮಾಡಿರ್ತಕ್ಕಂತಹ ದಿವಸ ಏನ್ ಮಾಡ್ತಾರೆ ಅಂತಂದ್ರೆ, ಡಾಕ್ಟರ್ ಹತ್ರ ಹೋಗಿ ಅವರ ಚಿಕಿತ್ಸಾಲಯಕ್ಕೆ ಹೋಗಿ ಇವರು ದಾಖಲಾಗ್ತಾರೆ. ಅಲ್ಲಿ ಅಡ್ಮಿಟ್ ಆದ್ಮೇಲೆ ಇವರು ಎಲ್ಲರೂ ಕೂಡ ಇವರಿಗೆ ಆಪರೇಷನ್ ಅನ್ನ ಮಾಡ್ತಾರೆ. ಆಪರೇಷನ್ ಮಾಡ್ತಾರೆ. ಒಂದು ಹತ್ತು ಹದಿನೈದು ದಿವಸ ಹಾಸ್ಪಿಟಲ್ ಅಲ್ಲೇ ಇರ್ತಾರೆ. ಆಸ್ಪತ್ರೆಯಲ್ಲಿದ್ದು ಅಲ್ಲಿಂದ ಮನೆಗೆ ಬರ್ತಾರೆ. ಮನೆಗೆ ಬಂದಾದ್ಮೇಲೆ ಏನಾಗತ್ತೆ ಅಂತಂದ್ರೆ, ಕೃಷ್ಣಾಚಾರ್ಯ ಭೇಟಿ ಆಗ್ತಾರೆ. ಅವತ್ತಿನ ದಿವಸ ಹಾಗೆ ಭೇಟಿಯಾಗಿ ಹೋಗೋಣ ಅಂತ ಬಂದಿರ್ತಾರೆ ಕೃಷ್ಣಾಚಾರ್ಯ. ಭೇಟಿ ಆಗ್ಲಿಕ್ಕೆ ಅಂತ ಬಂದಾಗ ಏನಾಯ್ತು, ಇಲ್ಲ ನನಗೆ ರಾಯರು ಅವತ್ತು ಮರುದಿವಸನೇ ಸ್ವಪ್ನದಲ್ಲಿ ಬಂದ್ಬಿಟ್ರು, ನಿನಗೆ ಶಸ್ತ್ರಚಿಕಿತ್ಸೆ ಆಗತ್ತೆ, ನಾವು ಉದ್ಧಾರ ಮಾಡ್ತೀವಿ, ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು. ನನಗೆ ಸರ್ವಥಾ ನಂಬಿಕೆ ಇದ್ದಿಲ್ಲ, ಹಿಂದಿನ ದಿವಸ ಭಕ್ತಿಯಿಂದ ಅಂತ ಹೇಳಿದ್ರೆ ಹಂಗೆ ಪ್ರಾರ್ಥನೆ ಮಾಡಿದ್ದೆ ನಾನು, ಆದ್ರೆ ರಾಯರ ಕನಸಲ್ಲಿ ಬಂದ್ರು. ಅವ್ರು ನಾನೇನೋ ಸಾಮಾನ್ಯ ಅನ್ಕೊಂಡಿದ್ದೆ, ಮಹಾಮಹಿಮರು, ಪರಮ ಭಗವತ್ ಭಕ್ತರು, ಅವರ ಅನುಗ್ರಹದಿಂದ ಒಂದು ಆಪರೇಷನ್ ಮುಗಿಸ್ಕೊಂಡು ಈಗಿನೂ ಬಂದಿದ್ದೇನೆ ಸುರಕ್ಷಿತವಾಗಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಯಾವ ವೈದ್ಯರು ಭರವಸೆ ಕೊಟ್ಟಿರಲ್ಲ, ನೀವು ಸುರಕ್ಷಿತವಾಗಿ ಕಳಿಸ್ಕೊಡ್ತೀನಿ ಅಂತ ಯಾವ ವೈದ್ಯರು ಕೂಡ ಭರವಸೆ ಕೊಟ್ಟಿರಲ್ಲ. ಅಂಥದ್ರಲ್ಲಿ ರಾಯರು ಒಂದೇ ಮಾತಲ್ಲಿ ಹೇಳಿದ್ರು, ಅದನ್ನ ನಂಬಿ ಹೋಗಿ ದಾಖಲಾದೆ, ನನಗೆ ಶಸ್ತ್ರಚಿಕಿತ್ಸೆ ಆಯ್ತು, ಮನೆಗೆ ಬಂದಿದ್ದೇನೆ ನೋಡ್ರಿ ಅಂತ ಹೇಳಿ. ಆಯ್ತು ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದ್ಸಲಿ ಮಂತ್ರಾಲಯಕ್ಕೆ ನೀವು ದರ್ಶನಕ್ಕೆ ಹೋಗಿ ಬನ್ರಿ ಅಂತ ಹೇಳಿ ಹೇಳ್ತಾರೆ. ಇವರು ಒಪ್ಕೊಳ್ತಾರೆ. ಮತ್ತೆ ಕಾರಣಾಂತರಗಳಿಂದ ಹೋಗ್ಲಿಕ್ಕೆ ಆಗಲ್ಲ. ಒಂದು ಎರಡು ವರ್ಷ ಕಾಲ ಹೀಗೆ ಸರಿದು ಹೋಗ್ಬಿಡತ್ತೆ. ಹೋಗಿ ಆದ್ಮೇಲೆ ಅದ್ರ ಮಧ್ಯದಲ್ಲಿ ಅನೇಕ ಶಸ್ತ್ರಚಿಕಿತ್ಸೆಗಳೆಲ್ಲ ಆಗಿ ಇದಮಿತ್ತಮ್ ಅಂತ ಹೇಳಿ ಡಾಕ್ಟರ್ ಕೊನೆಗೆ ಹೇಳ್ತಾರೆ, ನೋಡ್ರಿ ನಿಮ್ದೆಲ್ಲ ಆಪರೇಷನ್ ಮುಗ್ದಿದೆ, ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಏನು ಗಡ್ಡೆ ಅಂತಿತ್ತು ಅದನ್ನೆಲ್ಲ ಸುರಕ್ಷಿತವಾಗಿ ತೆಗೆದಿದ್ದೀವಿ, ಇನ್ನು ಯಾವ ಹೃದಯದ ಬೇನೆಯು ಕೂಡ ನಿಮಗೆ ಬರೋದಿಲ್ಲ ಅಂತ ಹೇಳಿ ಡಾಕ್ಟರ್ ಏನ್ ಮಾಡ್ತಾರೆ ಅಂತಂದ್ರೆ ಆ ರಾಮನಾಥ ಚೆಟ್ಟಿಯಾರಿಗೆ ಹೇಳ್ತಾರೆ. ಅವ್ರಿಗೆ ಖುಷಿ ಆಗ್ಬಿಡ್ತದೆ. ಎಲ್ಲ ಆ ಆಪರೇಷನ್ ಅನ್ನ ಮುಗಿಸ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ, ಈ ರಾಯರ ದರ್ಶನ ಮಾಡ್ಲೇಬೇಕು ನಾವು ಅಂತ ಹೇಳಿ ಅವ್ರಿಗಿಬ್ರು ಪತ್ನಿ ಅಂದ್ರು, ಅವ್ರನ್ನ ಕರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ಹೋಗ್ತಾರೆ. ರಾಯರ ದರ್ಶನ ಮಾಡ್ತಾರೆ. ರಾಯರ ದರ್ಶನ ಮಾಡಿ ಆದ್ಮೇಲೆ ಆವಾಗಿನ ಸ್ವಾಮಿಗಳು ಅಂತಂದ್ರೆ ಸುಯಮೀಂದ್ರ ತೀರ್ಥರು ಅಂತ ಹೇಳಿ, ಆ ಸುಯಮೀಂದ್ರ ತೀರ್ಥರ ಹತ್ರ ಹೋಗಿ ತಮಗೆ ರಾಯರ ಅನುಗ್ರಹ ಮಾಡಿರ್ತಕ್ಕಂಥ ಕ್ರಮವನ್ನೆಲ್ಲ ಬಿಡಿಸಿ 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 ಹೇಳ್ತಾರೆ. ಹೇಳಿ ಆದ್ಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ಹೇಳ್ತಾರೆ. ಅವ್ರ ಹತ್ರ ಹೇಳಿದಾಗ ಸ್ವಯಮೇಂದ್ರ ಕೂಡ ರಾಯರ ಎಷ್ಟೋ ಮಹಾತ್ಮೆಗಳನ್ನ, ಅವರು ಭಕ್ತರನ್ನ ಉದ್ಧಾರ ಮಾಡಿರ್ತಕ್ಕಂತಹ ವಿಷಯಗಳನ್ನೆಲ್ಲ ಹೇಳಿ ಇವರ ಆಸ್ತಿಕತೆಯನ್ನು ಇನ್ನೂ ದೃಢವನ್ನಾಗಿ ಮಾಡ್ತಾರೆ. ಆಗ ಚೆಟ್ಟಿಯಾರ ಕೇಳ್ತಾರೆ ಸ್ವಾಮಿಗಳಿಗೆ, ಸ್ವಾಮಿ ನನಗೆ ರಾಯರು ಹೀಗೆ ಉದ್ಧಾರ ಮಾಡಿದ್ದಾರೆ, ಏನಾದ್ರೂ ರಾಯರಿಗೆ ಸೇವೆ ಮಾಡಿಸಬಹುದು ಅಂತ ನೀವು ಆಜ್ಞೆ ಮಾಡಿ ಏನಾದ್ರೂ ಮಾಡ್ಲಿಕ್ಕಿತ್ತು ಅಂತಂದ್ರೆ ನಾನು ಮಾಡ್ತೀನಿ ಯಥಾಶಕ್ತಿ ಅಂತ. ಅದಕ್ಕೆ ಇವ್ರು ಹೇಳ್ತಾರೆ, ಏನಿಲ್ಲ, ರಾಯರಿಗೆ ಬಹಳ ದಿವಸದಿಂದ ರಥದಲ್ಲಿ ಮೆರೆಸಬೇಕು ಅಂತ ಆಸೆ. ಎಂಥ ರಥ ಅಂದ್ರೆ ಬೆಳ್ಳಿಯ ರಥ, ನನಗೆ ರಜತ ರಥದಲ್ಲಿ ರಾಯರನ್ನ ಕೂಡಿಸಿ ನಾನು ಮೆರವಣಿಗೆ ಮಾಡಬೇಕು ಅಂತ, ರಥೋತ್ಸವನ್ನ ಮಾಡಬೇಕು ಅಂತ ಮನಸ್ಸು ಬಹಳ ಇದೆ, ಅದಕ್ಕೋಸ್ಕರ ನಿಮ್ಗೆ ಯಥಾಶಕ್ತಿ ಸೇವೆಯನ್ನ ನೀವು ಸಲ್ಲಿಸಬಹುದು ಅಂತಂದಾಗ ಚೆಟ್ಟಿಯಾರ್ ಹೇಳ್ತಾರೆ, ಯಥಾಶಕ್ತಿ ಸೇವೆ ಅಲ್ಲ ಸ್ವಾಮಿ, ನಾನು ಸಂಪೂರ್ಣ ರಥದ ಸೇವೆಯನ್ನೇ ಮಾಡಿಸ್ತೇನೆ ಅಂತ ಹೇಳಿ ಹೇಳ್ತಾರೆ ಅವರು. ಇಡೀ ರಥ ನಾನೊಬ್ಬನೇ ಮಾಡಿಸ್ತೇನೆ, ಇನ್ಯಾರಿಗೂ ನೀವು ಹೇಳಿಕ್ ಹೋಗ್ಬೇಡ್ರಿ. ಸಮಗ್ರ ಬೆಳ್ಳಿಯ ರಥವನ್ನ ಮಾಡಿಸಿ ಪ್ರಹ್ಲಾದರಾಜರನ್ನ ಅದರ ಮೇಲೆ ಕೂಡಿಸಿ ರಥೋತ್ಸವನ ಮಾಡ್ತಕ್ಕಂಥ ನನ್ನ ಜವಾಬ್ದಾರಿ ಅಂತ ಒಂದೇ ಮಾತಲ್ಲಿ ಗುರುಗಳಿಗೆ ಮಾತು ಕೊಡ್ತಾರೆ. ಆಗಬಹುದು ಅಂತ ಹೇಳಿ ಸ್ವಾಮಿಗಳು ಹೇಳಿ ಕಳಿಸ್ತಾರೆ. ಮತ್ತೆ ಅವರು ಮದ್ರಾಸಿಗೆ ಬಂದು ತಮ್ಮ ಸ್ವಂತ ಊರಿಗೆ ಹೋಗ್ತಾರೆ. ರಾಯರ ಸೇವೆಯನ್ನ ಮಾಡ್ಕೊಂಡು ಬಂದ್ಮೇಲೆ ಒಂದೆರಡು ವರ್ಷ ಕಳೆಯುತ್ತೆ. ಬೆಳ್ಳಿಯ ರಥವನ್ನ ಮಾಡಿಸ್ತೇನೆ ಅಂತ ಹೇಳಿ ಅವ್ರು ಏನ್ ಮಾತು ಕೊಟ್ಟಿದ್ರು ಅದನ್ನ ಮರ್ತೇ ಬಿಟ್ಟಿರ್ತಾರೆ, ಮರೆತು ಬಿಟ್ಟಿರ್ತಾರೆ. ಆವಾಗ ರಾಯರ್ ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ಒಂದು ದಿವಸ ಸ್ವಪ್ನದಲ್ಲಿ ಬರ್ತಾರೆ. ರಾಮನಾಥರ ಸ್ವಪ್ನದಲ್ಲಿ ಬಂದು ಹೇಳ್ತಾರೆ, ಅಲ್ಲಪ್ಪ ಬೆಳ್ಳಿಯ ರಥವನ್ನ ಮಾಡಿಸ್ತೇನೆ ಅಂತಂದಿ, ನೀನ್ ಮರ್ತೇ ಬಿಟ್ಟಿದ್ಯಲ್ಲ, ಮಾಡಿಸ್ಬೇಕಲ್ವಾ, ನನ್ ದರ್ಶನಕ್ಕೆ ಅಂತ ಬಂದಿದ್ದಿ, ಗುರುಗಳಿಗೆ ಮಾತು ಕೊಟ್ಟಿದ್ದೀನಿ ಅಲ್ಲಿ, ಅವ ನೀನ್ ಮಾಡಿಸ್ತೀನಿ ಅಂತ ನಾನು ಕೂಡ ಕಾಯ್ತಾ ಇದ್ದೇನೆ, ಮಾಡಿಸೇ ಇಲ್ಲಲ್ಲ ಅಂತ ರಾಯರು ಹೇಳ್ತಾರೆ. ಅದಕ್ಕೆ ರಾಮನಾಥ ಚೆಟ್ಟಿಯಾರ್ ಹೇಳ್ತಾರೆ, ಇಲ್ಲ ಸ್ವಾಮಿ, ನನಗ್ ಮಾಡಿಸ್ಬೇಕು ಅಂತ ಮನಸ್ಸಿದೆ, ಕೈಯಲ್ಲಿ ಅಷ್ಟು ಹಣ ಇಲ್ಲ, ನಂದೆಲ್ಲೋ ಒಂದ್ ಕಡೆ ಹೂಡಿಕೆ ಮಾಡಿದ್ದೆ, ನನ್ನ ಹಣವನ್ನ ನೀವು ತಿರುಗಿಸಿ ಕೊಡಿಸ್ತೀರಿ ಅಂತಂದ್ರೆ ನಾನು ಮಾಡಿಸ್ತೀನಿ ಅಂತ. ರಾಯರಾಗ್ಲಿ ಅಂತ ಒಪ್ಕೊಂಡ್ಬಿಡ್ತಾರೆ, ನಿನಗೆ ಎಲ್ಲಿ ಸಮಸ್ಯೆ ಇತ್ತು ಹಣದ್ದು ಅದನ್ನ ನಾನು ಕೊಡಿಸ್ತೀನಿ ಅಂತ. ಕೂಡ್ಲೆ ಏನಾಗುತ್ತೆ ಅಂತಂದ್ರೆ ರಾಯರು ಹಿಂಗೆ ಹೇಳಿ ಆ ಸ್ವಪ್ನ ಮುಗಿಯತ್ತೆ. ಅದಾಗಿ ಒಂದು ವಾರದಲ್ಲಿ ಒಂದು ಪತ್ರ ಬರುತ್ತೆ ಚೆಟ್ಟಿಯಾರ ಮನೆಗೆ, ಏನು ಅಂದ್ರೆ ನಿಮ್ಮ ಹಣ ಮರಳಿ ಬರ್ತಾ ಇದೆ ಅಂತ. ಏನ್ ಘಟನೆ ಆಗಿರುತ್ತೆ ಅಂದ್ರೆ, ರಾಮನಾಥ ಚೆಟ್ಟಿಯಾರರು ಎಷ್ಟೋ ಹಣವನ್ನ ಹೂಡಿಕೆ ಮಾಡಿರ್ತಾರೆ ಮಲಯ ದೇಶದಲ್ಲಿ. ಮಲಯ ಅಂದ್ರೆ ಇವತ್ತಿನ ಮಲೇಷ್ಯಾ. ಅಲ್ಲಿ ಅವರು ಹಣವನ್ನ ಇನ್ವೆಸ್ಟ್ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಮಲಯಾವನ್ನ ಜಪಾನ್ ದೇಶವರು ಆಕ್ರಮಣ ಮಾಡಿರ್ತಾರೆ. ಎರಡನೇ ಮಹಾಯುದ್ಧದ ಸಂದರ್ಭ, ಜಪಾನ್ ಅವರು ಆಕ್ರಮಣ ಮಾಡಿದಾಗ ಅಲ್ಲಿರೋ ಹಣವೆಲ್ಲ ಜಪಾನಿ ನಾಣ್ಯವಾಗಿ, ಜಪಾನಿ ಕರೆನ್ಸಿಯಾಗಿ ಬದಲಾಗ್ಬಿಟ್ಟಿರತ್ತೆ. ಆವಾಗ ಏನಾಗಿರುತ್ತೆ ಅಂತಂದ್ರೆ ಮತ್ತೆ ಬ್ರಿಟಿಷರು ಆ ಜಪಾನಿಯರನ್ನ ಗೆದ್ದು ತಮ್ಮ ಅಧೀನ ಪಡಿಸ್ಕೊಳ್ತಾರೆ, ಬ್ರಿಟಿಷರ ಸ್ವಾಧೀನಕ್ಕೊಳಗಾಗತ್ತೆ ಮಲಯ. ಅವಾಗ ಏನಾಗುತ್ತೆ ಅಂದ್ರೆ ಮತ್ತೆ ಜಪಾನಿ ನಾಣ್ಯವೆಲ್ಲ ಬ್ರಿಟಿಷರ ಹತ್ರ ಹೋಗುತ್ತೆ. ಅವಾಗ ಬ್ರಿಟಿಷರು ಹೇಳಿರ್ತಾರೆ, ಜಪಾನಿ ಕರೆನ್ಸಿ ಅಂತ ಏನಿದೆ, ಆ ಹಣ ಏನಿದೆ ಅದನ್ನ ನಾವ್ ಯಾರಿಗ್ ಕೊಡೋದಿಲ್ಲ ಅಂತ ಹೇಳಿ ಹೇಳ್ಬಿಟ್ಟಿರ್ತಾರೆ. ಇಲ್ಲಿ ಹೂಡಿಕೆ ಮಾಡಿದ್ದು ಚೆಟ್ಟಿಯಾರರು, ಅವಾಗಿದ್ದಿದ್ದು ಮಲಯ ಪ್ರಾಂತ್ಯದ ಆವಾಗಿನ ಆಡಳಿತ, ಅದನ್ನ ಸ್ವಾಧೀನ ಮಾಡ್ಕೊಂಡವರು ಜಪಾನಿಯರು. ಅವರ ರೂಪದ ಅವರ ಹಣದ ರೂಪದಲ್ಲಿ ಬದಲಾಗಿರ್ತಕ್ಕಂತಹ ಈ ಹಣವನ್ನು ತಗೊಂಡವರು ಬ್ರಿಟಿಷರು. ಇನ್ನು ಹೆಂಗ್ ಬರ್ಲಿಕ್ಕೆ ಸಾಧ್ಯ, ಬರೋದೇ ಇಲ್ಲ ಅಂತ ಕೂತಿದ್ರು. ಹಣವೇ ಇಲ್ಲ, ಇನ್ನು ಆ ಹಣ ಬಂತು ಅಂದ್ರೆ ಮಾಡಿಸೋಣ ಅಂತ ಇವ್ರು ಅನ್ಕೊಂಡಿದ್ರು. ಆದ್ರ ಆ ಹಣ ಬಂದಿಲ್ಲ.
ನಾನ್ ನಿನ್ ಸೇವೆ ಮಾಡಿಸ್ಲಿಕ್ಕೆ ಕಷ್ಟ ಅಂತ ಹೇಳಿ ಇವ್ರು ಅನ್ಕೊಂಡ್ ಕೂತಾಗ ರಾಯರು ಹೇಳಿ ಹೇಳಿರ್ತಾರೆ ಸ್ವಪ್ನದಲ್ಲಿ ಬಂದು, ನಿನ್ನ ಹಣ ಮತ್ತೆ ಮರಳಿ ಬರುತ್ತೆ. ಅದಕ್ಕೆ ತಕ್ಕ ಹಾಗೆ ಏನಾಯ್ತು, ಬ್ರಿಟಿಷರಿಂದ ಪತ್ರ ಬರುತ್ತೆ, ಜಪಾನಿ ನಾಣ್ಯವಾಗಿ ಪರಿವರ್ತನೆ ಆಗಿರೋ ನಿಮ್ಮ ಹಣವನ್ನ ನಾವು ಕಳಿಸ್ತಾ ಇದ್ದೀವಿ ಅಂತ ಹೇಳಿ. ಬಹಳ ಆನಂದ ಆಗ್ಬಿಡ್ತದೆ. ಬಹಳ ಆನಂದ ಆದ ಕೂಡಲೇ ಕೃಷ್ಣಾಚಾರ್ಯ ಇನ್ನೊಮ್ಮೆ ಬಂದಾಗ ಹೇಳ್ತಾರೆ, ನಾವೇನೋ ಅನ್ಕೊಂಡ್ವಿ ರಾಯರು ಅಂತಂದ್ರೆ ರಾಯರ ಹತ್ರ ಹೋಗಿ ಸೇವೆ ಮಾಡಿದ್ವಿ, ರಾಯರು ಅನುಗ್ರಹ ಮಾಡಿದ್ರು, ನಾವು ಹರಕೆ ಹೊತ್ಕೊಂಡ್ವಿ, ಹರಕೆ ಹೊತ್ತಾದ್ಮೇಲೆ ಅದನ್ನ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆದ್ರೆ ಅದನ್ನು ಕೂಡ ರಾಯರು ಏನ್ ಮಾಡಿದ್ರು, ತಾವೇ ನಿಂತು ಮಾಡಿಸಿದ್ರು. ನಾನ್ ನಿನ್ ಕೊಡಿಸ್ತೇನೆ, ನಿನ್ ಸೇವೆ ಮಾಡು ಅಂತ ಹೇಳಿ. ಅವ್ರ ಒಂದೇ ಮಾತಲ್ಲಿ ರಾಯರು ಬಿಟ್ಟು ಬಿಡ್ಬೋದಿತ್ತು, ನೀನ್ ಮಾಡ್ಬೇಕು, ನೀನ್ ಒಪ್ಕೊಂಡಿದ್ದಿ ಅಂತ ಹೇಳಿ ಭಕ್ತನ ಮೈ ಮೇಲೆ ಆ ಜವಾಬ್ದಾರಿನ ವಹಿಸ್ಬೋದಿತ್ತು. ಆದ್ರೆ ಬೆಂಬಿಡದೆ ಕಾಯು ಸತತ ಅಂತ ಹೇಳಿದಂಗೆ ರಾಯರು ಬಂದ್ರು, ನಿನ್ನ ನಿನ್ನಿಂದ ಸೇವೆನ ನಾನು ತಗೊಳ್ತೀನಿ, ತಗೊಂಡೇ ತಗೊಳ್ತೀನಿ ಅನ್ನೋ ಭರವಸೆಯಲ್ಲಿ ಬಂದು ಮಾತನ್ನ ಕೊಟ್ಟರು. ಅದಕ್ಕೆ ತಕ್ಕ ಹಾಗೆ ಹಣ ಬಂದಿದೆ ಅಂತ ಅನ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ಕೂಡ್ಲೆ ಆ ಹಣವೆಲ್ಲ ಬರುತ್ತೆ. ಬ್ರಿಟಿಷರು ಕೊಟ್ಟ ಹಣವನ್ನ ತಗೊಂಡ್ ಬಂದು ಏನ್ ಮಾಡ್ತಾರೆ ಅಂತಂದ್ರೆ, ಮಂತ್ರಾಲಯಕ್ಕೆ ತಮ್ಮ ಪ್ರತಿನಿಧಿಯನ್ನ ಕಳಿಸಿ ನಾನು ರಥವನ್ನ ಮಾಡಿಸ್ತೇನೆ ಅಂತ ಹೇಳಿ ಸ್ವಾಮಿಗಳ ಹತ್ರ ಹೇಳ್ಕೊಳ್ತಾರೆ. ಆಯ್ತು ಅಂತ ಹೇಳಿ ಸ್ವಾಮಿಗಳು ಹೇಳಿ ಆದ್ಮೇಲೆ ಆ ರಥದ ನಕ್ಷೆ ಯಾವ್ಯಾವ ಆಕಾರದಲ್ಲಿ ರಥದ ಕಂಬಗಳಿರ್ಬೇಕು, ಅಲ್ಲಿಯ ಪೀಠ ಹೇಗೆ, ಯಾವ ಪ್ರಮಾಣದಲ್ಲಿ ಚಕ್ರಗಳಿರ್ಬೇಕು ಅಂತೆಲ್ಲ ಅದರದೊಂದು ಬ್ಲೂ ಪ್ರಿಂಟ್ ಅನ್ನು ಮಾಡಿ ನೀಲಿ ನಕ್ಷೆಯನ್ನ ಮಾಡಿ ಸ್ವಾಮಿಗಳ ಹತ್ರ ಕಳಿಸ್ತಾರೆ. ಸ್ವಾಮಿಗಳ ಹತ್ರ ಕಳಿಸಿ ಆದ್ಮೇಲೆ ಸ್ವಾಮಿಗಳಾಗಬಹುದು ಅಂತಂದಾಗ ಸರಿಯಾಗಿ ಆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಈ ಸಂದರ್ಭದಲ್ಲಿ ಭಾರತಕ್ಕಿನ್ನೂ ಸ್ವತಂತ್ರ ಬರ್ಲಿಕ್ಕೆ ಸ್ವಲ್ಪ ದಿವಸಗಳು ಹೆಚ್ಚು ಕಮ್ಮಿ ಇರತ್ತೆ. ಆ ಸಂದರ್ಭದಲ್ಲಿ ಸ್ವಾಮಿಗಳು ಒಂದು ಘೋಷಣೆ ಹೊರಡಿಸ್ತಾರೆ. ಏನು ಅಂದ್ರೆ, ಈ ಬಾರಿ ರಾಯರ ಆರಾಧನೆ ಬೆಳ್ಳಿಯ ರಥದಲ್ಲಿ, ರಜತ ರಥದಲ್ಲಿ ರಾಯರ ರಥೋತ್ಸವ ಮಹೋತ್ಸವ ನೆರವೇರತ್ತೆ ಅಂತ ಹೇಳಿ ಆ ಸ್ವಾಮಿಗಳು ಉದ್ಘೋಷಣೆ ಮಾಡಿಬಿಡ್ತಾರೆ. ಎಲ್ಲ ಜನರಿಗೆ ಆನಂದ. ಅದಕ್ಕೆ ತಕ್ಕ ಹಾಗೆ ಏನಾಯ್ತು ಅಂತಂದ್ರೆ, ರಾಯರ ಆರಾಧನೆ ಹತ್ರ ಬಂದಂಗೆ ರಾಯರ ಆರಾಧನೆಗಿಂತ ಮುಂಚೆ ಎರಡು ದಿವಸ ಮುಂಚೆ ರಾಮನಾಥ ಚೆಟ್ಟಿಯಾರ್ ಎಲ್ಲ ಕುಟುಂಬದವರ ಜೊತೆಗೆ ಬರ್ತಾರೆ. ಇಡೀ ಆ ಬೆಳ್ಳಿಯ ರಥದ ಭಾಗಗಳನ್ನೆಲ್ಲ ತಗೊಂಡು ಬಂದು ರಾಯರ ಪ್ರಾಕಾರದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲವನ್ನ ಸಮಗ್ರವಾಗಿ ಜೋಡಿಸಿ ಸರಿಯಾಗಿ ರಾಯರ ಮಧ್ಯಾರಾಧನೆಯ ಸಂದರ್ಭ ಆವಾಗ ರಾಯರಿಗೆ ತಮ್ಮ ರಜತ ರಥವನ್ನ ಸಮರ್ಪಣೆ ಮಾಡ್ತಾರೆ. ಅದಕ್ಕೆ ದಾಸರಾಯರು ಹೇಳೋದು, ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವ ನೇರಿದ ರಾಘವೇಂದ್ರ ಸದ್ಗುಣ ಗಣ ಸಾಂದ್ರ ರಥವ ನೇರಿದ ರಾಘವೇಂದ್ರ. ಯಾರ್ಯಾರು ಭಕ್ತಿಯಿಂದ ಅವರನ್ನು ಸ್ಮರಣೆ ಮಾಡ್ತಾರೋ ಅವ್ರಿಗೆಲ್ಲ ಅಭೀಷ್ಟವನ್ನ ಕೊಡ್ತೀನಿ, ನಿಮ್ಮ ಎಲ್ಲ ಪಾಪಗಳನ್ನ ನಿಮ್ಮೆಲ್ಲ ಕಷ್ಟಗಳನ್ನ ನಾನು ತುಳಿದು ಹಾಕ್ತೀನಿ ಅಂತ ಹೇಳಿ ರಥ ಮುಂದೆ ಹೋಗತ್ತಲ್ಲ, ರಥದ ಕೆಳಗೆಲ್ಲ ನುಜ್ಜುಗುಜ್ಜಾಗತ್ತಲ್ಲ, ನಿಮ್ಮ ಪಾಪಗಳನ್ನೆಲ್ಲ ನಾನು ತೊಡೆದು ಹಾಕ್ತೀನಿ, ನಿಮ್ಮ ಉದ್ಧಾರ ಮಾಡ್ತೀನಿ ಅಂತ ತೋರಿಸ್ಲಿಕ್ಕೋಸ್ಕರನೇ ರಾಯರು ಬರ್ತಕ್ಕಂಥದ್ದು. ಹೀಗೆ ಆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಶ್ರಾವಣದ ಕೃಷ್ಣ ಪಕ್ಷದ ದ್ವಿತೀಯ ದಿವಸ ರಾಯರಿಗೆ ತಾವು ರಜತ ರಥವನ್ನ ಸಮರ್ಪಣೆ ಮಾಡಿ ಒಂದು ಮಾತು ಹೇಳ್ತಾರೆ. ನಾನು ಸಮರ್ಪಣೆ ಮಾಡಿದ ದೊಡ್ಡ ಸೇವೆ ಏನೂ ಅಲ್ಲ ಅಂತ ಹೇಳ್ತಾರೆ. ಈ ಭಕ್ತನ ದೇಹರಥವನ್ನ ಉಳಿಸಿದ ಮಹಾನುಭಾವರು ಮಂತ್ರಾಲಯದ ಮಹಾಪ್ರಭುಗಳು, ಅವರು ತಾವಾಗಿಯೇ ಬಂದು ನನ್ನಿಂದ ಈ ಸೇವೆಯನ್ನು ಸ್ವೀಕಾರ ಮಾಡಿದ್ದಾರೆ, ನಾನು ಮಾಡಿದ್ದೇನೆ ಅನ್ನತಕ್ಕಂಥದ್ದು ಸುಳ್ಳು ಅಂತ ಹೇಳಿ ಏನ್ ಮಾಡ್ತಾರೆ ಅಂದ್ರೆ, ಕೊನೆಯವರೆಗೂ ಕೂಡ ಅವರಿಗೆ ಸಾಮಾನ್ಯ ಹೃದ್ರೋಗ ಅಂತ ಬಂತು ಅಂತಂದ್ರೆ ಬಹಳ ವರ್ಷ ಬದುಕೋದಿಲ್ಲ. ಡಾಕ್ಟರ್ ಹೇಳ್ಬಿಡ್ತಾರೆ, ಇನ್ನೊಂದಿಷ್ಟು ವರ್ಷದಲ್ಲಿ ಈ ವ್ಯಕ್ತಿಗೆ ಹಿಂಗೆ ಬದುಕ್ಸ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ಬಿಡ್ತಾರೆ. ಹೀಗೆ ರಾಯರ ಅನುಗ್ರಹ ಅಂತಂದ್ರೆ ಎಂಥ ಸ್ಥಿತಿಯಲ್ಲಿದ್ರೂ ಕೂಡ ಭಕ್ತನನ್ನ ಹಿಡಿದು ಅವನಿಂದ ಸೇವೆಯನ್ನ ತಾವೇ ಸ್ವೀಕಾರ ಮಾಡಿ ಅವನಿಗೆ ಅನುಗ್ರಹ ಮಾಡ್ತಕ್ಕಂಥದ್ದು ಒಬ್ಬ ಶುದ್ಧರಾಗಿರ್ತಕ್ಕಂತಹ ಅಪರೋಕ್ಷ ಜ್ಞಾನಿಗಳ ಗುರುಗಳ ಅನುಗ್ರಹದ ಕ್ರಮ. ಅಂಥ ಮಹಾನುಭಾವರ ಕಾರುಣ್ಯ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ನಾವು ಕೂಡ ಇದೇ ರೀತಿಯಾದ ದೃಢವಾದ ನಿಷ್ಠೆಯಿಂದ ಭಕ್ತಿಯಿಂದ ಆ ಮಹಾನುಭಾವರ ಸೇವೆಯನ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಉಪನ್ಯಾಸದ.